ವತಿಯಿಂದ ಆಯೋಜಿಸಿರ್ತಕ್ಕಂಥ ಈ ಪತ್ರಿಕಾ ದಿನಾಚರಣೆಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂಜ್ಯರಾದಂತಹ ಶ್ರೀ ಮಣಿಪುರ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೀಶ ಮಹಾಸ್ವಾಮೀಜಿ ಇವರ ಪಾದಗಳಿಗೆ ನಮಿಸುತ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಉಪ ಒಡ್ಡಟ್ಟಿ ಅವರೇ, ಅದೇ ರೀತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಈ ವರ್ಷದ ಪ್ರಪ್ರಥಮ ಶ್ರೀ ಜಗದ್ಗುರು ಅನ್ನದಾನೇಶ್ವರ ಮಾಧ್ಯಮ ಪ್ರಶಸ್ತಿಯನ್ನು ಸ್ವೀಕರಿಸಿದಂತಹ ಶ್ರೀಯುತ CS Matnal ಗುರುಗಳವರೇ, ಅದೇ ರೀತಿ ಉಪನ್ಯಾಸವನ್ನು ನೀಡಿದಂತಹ ಶ್ರೀ ಸಿದ್ದೇಂದ್ರಾಚಾರ್ಯ. ಜುಲೈ 1ನೇ ತಾರೀಕಿಂದ ಈ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ಮಂಗಳೂರಿನಲ್ಲಿ ಮಂಗಳೂರು ಸಮಾಚಾರ ಅನ್ನುವಂಥ ಕನ್ನಡ ಪತ್ರಿಕೆ ಪ್ರಾರಂಭ ಆಯಿತು. ಅದರ ನಿಮಿತ್ತ ಪ್ರತಿ ವರ್ಷ ನಾವು ಪತ್ರಿಕಾ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದೀವಿ. ಈ ಒಂದು ವಿಚಾರ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಗಮನದಲ್ಲಿ ಇಟ್ಕೋಬೇಕಂತ ಹೇಳಕ್ ಇಷ್ಟಪಡ್ತೀನಿ. ನನಗೆ 2 ನಿಮಿಷ ಮಾತಾಡಕ್ಕೆ ಎಲ್ಲರೂ ಸಾಕಷ್ಟು ಮಾತಾಡಿದ್ರು. ಆದ್ರೆ ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಏನು ನಾವು ಬದಲಾವಣೆ ಅನ್ನೋದು ಒಂದು ಜಗದ ನಿಯಮ, ಏನ್ ಮಾಡೋಕ್ಕಾಗಲ್ಲ. ಅದು ಇವತ್ತು ಕೇವಲ ಪತ್ರಿಕಾ ರಂಗ ಅಷ್ಟೇ ಅಲ್ಲ, ಪತ್ರಿಕಾ ರಂಗ ತಗೊಳ್ರಿ, ಇವತ್ತು ಶಿಕ್ಷಣ ರಂಗ ತಗೊಳ್ರಿ, ರಾಜಕೀಯ ರಂಗ, ಎಲ್ಲವೂ ಒಂದು ಉದ್ಯಮವಾಗಿ ಪರಿವರ್ತನೆ ಆಗ್ಯಾವ. ಇವತ್ತು ಶಿಕ್ಷಣ ಕೂಡ ನಮ್ಮ ಪೂಜ್ಯರು ಸುಮಾರು 100-150 ವರ್ಷದಿಂದ ಶಿಕ್ಷಣ ಸಂಸ್ಥೆ ಸ್ಥಾಪನೆ ಮಾಡಿದ್ರು. ಅವ್ರು ಮನಸ್ಸು ಮಾಡಿದ್ರು ಇವತ್ತು ಅದನ್ನ ಉದ್ಯಮ ರೀತಿಯಲ್ಲಿ ನಡ್ಸ್ಕೊಂಡ್ ಬಂದಿದ್ರೆ ಇವತ್ತು ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು, ಎಂತೆಂಥ ಅದ್ಭುತವಾದ ಕಾಲೇಜುಗಳನ್ನು ಕಟ್ಟಿಸಿ ಇವತ್ತು ಕೂಡ ಅವರು ಒಂದು ಐಷಾರಾಮಿ ಮಠವನ್ನ ನಡೆಸ್ತಕ್ಕಂಥ ವ್ಯವಸ್ಥೆಯನ್ನ ರೂಪಿಸಬಹುದಿತ್ತು. ಆದ್ರೆ ಇವತ್ತು ಕೇವಲ ಬಡಬಗ್ಗರಿಗೆ ಶಿಕ್ಷಣ ಸಿಗತಕ್ಕಂಥ ನಿಟ್ಟಿನಲ್ಲಿ ಶಿಕ್ಷಣ ನೀಡ್ಕೊಂತ ಬಂದದ್ಕ ಇವತ್ತು ನಾನು 30 ವರ್ಷದಿಂದ ಹೋದಾಗ ಏನಿದು ಸಭಾಭವನ ಇತ್ತು, ಇವತ್ತಿಗೂ ಅದೇ ಐತಿ. ಆದ್ರೆ ಕೆಲವೊಂದಿಷ್ಟು ಕಾಲೇಜ ನಾವು ನೋಡ್ತೀವಿ, ಇದು ಸಮುದಾಯ ಭವನ ಕಟ್ಟಿ 10 ವರ್ಷಕ್ಕೆ ಕಟ್ಟಿ ಮತ್ತೆ ಆ ಜಾಗದಾಗ ಮತ್ತೆ 1 ಕೋಟಿ ಕಟ್ಟಿದ್ದ ಜಾಗದಾಗ 20 ಕೋಟಿ ಸಮುದಾಯ ಭವನ ಕಟ್ಟಿಸ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳನ್ನ ನಾವು ನೋಡಿದ್ವಿ. ಹೀಗಾಗಿ ಎಲ್ಲರೂ ಏನಾಗ್ಬಿಟ್ಟಿದ್ದಾರೆ ಅಂದ್ರೆ ಇವತ್ತು ಶಿಕ್ಷಣನೂ ಕೂಡ ಒಂದು ಉದ್ಯಮ ರೀತಿಯಲ್ಲಿ ನೋಡ್ತಿದ್ದಾರೆ. ರಾಜಕಾರಣನೂ ಹಂಗಾಗೈತಿ. ಇವತ್ತೇನಾಗೈತೆ ಅಂದ್ರೆ 10 ಕೋಟಿ ಖರ್ಚು ಮಾಡಿ.